ರಾಜ್ಯ ಸರ್ಕಾರದ ಐಟಿಬಿಟಿ ಇಲಾಖೆ ವತಿಯಿಂದ AVGC-XR Bengaluru GAFX ಸಮ್ಮೇಳನವನ್ನು ಇದೇ 27ರಿಂದ ಮಾರ್ಚ್ 1ರವರೆಗೆ ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದೆ ಎಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿಂದು ಅವರು animation, visual effects, gaming, comics ಮತ್ತು ವಿಸ್ತೃತ ರಿಯಾಲಿಟಿ ಸೇರಿದಂತೆ ನಾವೀನ್ಯತೆ ಕೇಂದ್ರೀಕರಿಸುವ ಹಾಗೂ ಜನರಿಗೆ ಮಾಹಿತಿ ತಿಳಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ಹೇಳಿದರು. 3 ದಿನಗಳ ಕಾಲ ನಡೆಯಲಿರುವ ಸಮ್ಮೇಳನದಲ್ಲಿ ಇಂಡಿಯಾ ಪೆವಿಲಿಯನ್ಗೆ 15 ಬೇರೆ ರಾಜ್ಯಗಳು ಭೇಟಿ ನೀಡಿ ಮಾಹಿತಿ ವಿನಿಮಯ ಮಾಡಿಕೊಳ್ಳಲಿದ್ದು, ಬಂಡವಾಳ ಹೂಡಿಕೆ ಉತ್ತೇಜನ ಮತ್ತು ಉದ್ಯೋಗ ಸೃಷ್ಟಿಸುವುದು ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಗ್ಲೋಬಲ್ ಅನಿಮೇಷನ್ ಔಟ್ಸೋರ್ಸಿಂಗ್ ಮಾರ್ಕೆಟ್ನಲ್ಲಿ 15ರಿಂದ 18% ನಮ್ಮ ರಾಷ್ಟ್ರದಿಂದ ಹೋಗಿದೆ. ಅದರಲ್ಲಿ ಸಿಂಹಪಾಲು ಕರ್ನಾಟಕದಿಂದ ಹೋಗಿರೋದು. ಸೊ ಇಂಡಿಯಾ ಪೆವಿಲಿಯನ್ ಅಂತ ಮುಂಚೆ ನಾವು ಮಾಡ್ತಾ ಇರಲಿಲ್ಲ. ಇಂಡಿಯಾ ಪೆವಿಲಿಯನ್ ಅಂತ ಮಾಡಿಬಿಟ್ಟು ಇವತ್ತು more than 15 states are exhibiting their policies. ನೋಡಿ, ಬೇರೆ ರಾಜ್ಯದವ್ರು ಬಂದು ನಮ್ಮ ರಾಜ್ಯದಲ್ಲಿ ಅವರ ನೀತಿಗಳು, ಅವರ ಯೋಜನೆಗಳು ಮತ್ತು ಅವ್ರೇನು ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಶೋಕೇಸ್ ಮಾಡ್ತಾ ಇದ್ದಾರೆ. ಸೊ ಏನೇ ಇದ್ರೂ ಕೂಡ ಎಲ್ಲರೂ ಸೇರಿ ಈ AVGC ಸೆಕ್ಟರನ್ನು, XR ಸೆಕ್ಟರನ್ನು ನಾವು ಯಾವ ರೀತಿ ಪ್ರೋತ್ಸಾಹ ಮಾಡ್ಬೋದು ಅಂದ್ಬಿಟ್ಟು ಇದು ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರದಿಂದ ಆಗ್ತಾ ಇದೆ. ದಯವಿಟ್ಟು ಫೆಬ್ರವರಿ 27, 28, ಮಾರ್ಚ್ 1ನೇ ತಾರೀಕು ತಾವು ಬನ್ನಿ, ನೋಡಿ ನಮ್ಮ ಯುವಕರು ಏನು ಮಾಡ್ತಾ ಇದ್ದಾರೆ, ನವೋದ್ಯಮದಲ್ಲಿ ಏನು ನಡೀತಾ ಇದೆ ಮತ್ತು ಯಾವ ರೀತಿ ಕರ್ನಾಟಕ ನಮ್ಮ ರಾಷ್ಟ್ರವನ್ನು ಈ ವಲಯದಲ್ಲಿ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ ಜಾಗತಿಕ ಮಟ್ಟದಲ್ಲಿ ಅಂದ್ಬಿಟ್ಟು ಕೂಡ ತಾವು ನೋಡ್ಬೋದಾಗಿದೆ.